Friends, welcome back to my YouTube channel. ಇದು Rashmi's vlogs. ಇವತ್ತು ನಾನು Black Modak ಮಾಡಬೇಕಂತ ಇದ್ದೀನಿ. ಯಾವುದರಿಂದ ಮಾಡ್ತೀನಿ ಅಂತ ಹೇಳಿಬಿಟ್ಟು ನೋಡ್ಕೊಂಡು ಬನ್ನಿ ಬನ್ನಿ ಹೋಗೋಣ. ಇಲ್ಲಿ ಇವಾಗ ದೊಡ್ಡ ದೊಡ್ಡದು ಓರಿಯೋ ಬಿಸ್ಕೆಟ್ ತೊಗೊಂಡಿದ್ದೀನಿ ನಾನು. ಇದನ್ನು ಫುಲ್ ಓಪನ್ ಮಾಡಿಬಿಟ್ಟು ಎರಡು ಪ್ಯಾಕೆಟನ್ನು ಓಪನ್ ಮಾಡಿದ್ದೀನಿ. ಇದು ದೊಡ್ಡ ಪ್ಯಾಕೆಟು, ನಾಲ್ಕು ತೊಗೊಳ್ಬೇಕು, ಸಾರಿ ಎರಡು ತೊಗೊಳ್ಬೇಕು. ಸಣ್ಣ ಸಣ್ಣ ಪ್ಯಾಕೆಟ್ ಬರುತ್ತಲ್ಲ, ಅದು ಮಾತ್ರ ನಾಲ್ಕು ತೊಗೊಳ್ಬೇಕಾಗತ್ತೆ. ಇದರಲ್ಲಿ ಇವಾಗ ಈ ಬಿಸ್ಕೆಟಲ್ಲಿ ಏನು ಮಾಡಬೇಕು, ಇದರಲ್ಲಿ ವೈಟ್ ಕ್ರೀಮ್ ಇರುತ್ತಲ್ವ, ಅದನ್ನು ಸಪ್ರೇಟ್ ಮಾಡ್ಕೊಳ್ಬೇಕು. ಬಿಸ್ಕೆಟ್ ಒಂದು ಕಡೆ, ಕ್ರೀಮ್ ಒಂದು ಕಡೆ ಹಾಕ್ಕೊಳ್ಬೇಕು. ಈ ಥರ ಸಪ್ರೇಟ್ ಮಾಡ್ಕೊಳ್ಬೇಕು ಎಲ್ಲದನ್ನು. ಈ ಥರ ಕ್ರೀಮ್ನ ಸಪ್ರೇಟ್ ಮಾಡ್ಕೊಳ್ಬೇಕು. ಈ ಥರ ಬಿಸ್ಕೆಟ್ ಮತ್ತು ಕ್ರೀಮ್ ಈ ರೀತಿ ಸಪ್ರೇಟ್ ಮಾಡಿ ಇಟ್ಕೊಳ್ಬೇಕು, ಆಯಿತಾ? ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಇದನ್ನು ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಬೇಕು. ಬಿಸ್ಕೆಟ್ನ ಪೌಡ್ರ್ ಮಾಡ್ಕೊಳ್ಬೇಕು. ಒಂದು ಕಡೆ ಬಿಸ್ಕೆಟ್ನ ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಳ್ಬೇಕು. ಹಾಗೆ ಅದೇ ರೀತಿ ಈ ಕ್ರೀಮ್ ಕೂಡ ನಾವು ಈ ಥರ ಇದನ್ನು ಈ ಥರ ಕಲಸಿ ಇಟ್ಕೊಳ್ಬೇಕು. ಈ ಥರ ಕಲಸಿ ಇಟ್ಕೊಳ್ಬೇಕು. ಇದಕ್ಕೆ ಇವಾಗ ಸ್ವಲ್ಪ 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 ಹಾಲು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಈ ಕಲಸಿಟ್ಕೊಂಡಿದ್ದೇನೆ. ಹಾಗೆ ಇದಕ್ಕೆ ಇವಾಗ Modak ಕಲಸಿಟ್ಟಿರೋದನ್ನು ಇದೇ ರೀತಿಯಲ್ಲಿ ಹಾಕ್ತಾಯಿದ್ದೀನಿ.
ಇದ್ರ ಮಧ್ಯದಲ್ಲಿ ವೈಟ್ ಕ್ರೀಮ್ ಹೀಗೆ ಹಾಕಬೇಕು. ಹಾಗೆ ಈ ಕಡೆ ಇದಕ್ಕೂ ಒಂದು ಸ್ವಲ್ಪ ಹಾಕಬೇಕು, ಯಾವುದು ಬಿಸ್ಕೆಟ್. ಇದನ್ನು ಈಗ ಹೀಗೆ ಕ್ಲೋಸ್ ಮಾಡಬೇಕು. ಹೀಗೆ ಮಾಡಿಕೊಂಡು ಹೀಗೆ ಹ್ಞೂ Modak, Black Modak. ಒಂದು ರೆಡಿಯಾಗಿದೆ. ಒಂದಕ್ಕೂ ಹಾಗೆ ಹಾಕ್ಕೊಳ್ಬೇಕು. ಈಗ ಈ ಕಡೆ ಒಂದು ಕಡೆ ಬಿಸ್ಕೆಟ್ ಹಾಕಿದ್ದೀನಿ. ಹಾಗೆ ಇವಾಗ ಸ್ವಲ್ಪ ಕ್ರೀಮ್, ಹಾಗೆ ಈ ಕಡೆ ಒಂದು ಸ್ವಲ್ಪ ಬಿಸ್ಕೆಟ್. ಈ ಥರ ಹಾಕಿ ಹೀಗೆ ಕ್ಲೋಸ್ ಮಾಡಬೇಕು. ಹೀಗೆ ಕಾಣಿಸ್ತಿದೆ ಅಲ್ಲ ಫ್ರೆಂಡ್ಸ್? ಇಷ್ಟೇ. ಈಗ ಓಪನ್ ಮಾಡ್ಕೊಳತ್ತು. Black Modak ರೆಡಿ. ಚೆನ್ನಾಗಿದೆಯಾ? Modak ರೆಡಿ ಆಗಿದೆ ಫ್ರೆಂಡ್ಸ್, ನೋಡಿ ಕಾಣ್ತಿದ್ಯಾ? ಚೆನ್ನಾಗಿ ಬಂದಿದೆ ಅಲ್ವಾ? ಹ್ಞೂ ಓಕೆ, ಇದನ್ನು ಕಟ್ ಮಾಡಿ ನಾನು ತೋರಿಸ್ತೇನೆ ನೋಡಿ.
ಒಳಗಡೆ ಕ್ರೀಮ್ ನೋಡಿ. ಹ್ಞೂ ಚೆನ್ನಾಗಿ ಬಂದಿದೆ ಅಲ್ವಾ? ಕಾಣ್ತಾ ಇದೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕ್ರೀಮ್ ಕಾಣ್ತಾ ಇದೆ ಕಟ್ ಮಾಡಿದಾಗ. ಇಲ್ಲಿ ಚೆನ್ನಾಗಿ ಬಂದಿದೆ ಅಲ್ವಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.